मैंने 2023 में KVIC के डिपार्टमेंट में सर मैंने वहां पे एक सेल्फी ली थी, सेल्फी विथ Modi ji.
ಪ್ರಧಾನಿ ನರೇಂದ್ರ Modi ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡಿದ್ದು, ಈ ಸಂದರ್ಭದಲ್ಲಿ ವಿಕಸಿತ ಭಾರತದ ಫಲಾನುಭವಿಗಳ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಇದಾದ್ಮೇಲೆ ವಿಕಸಿತ ಭಾರತದ ಫಲಾನುಭವಿ ನಾಜೀಮ್ ಅವರೊಂದಿಗೆ Modi ಸೆಲ್ಫಿ ತೆಗೆದುಕೊಂಡು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಬಕ್ಷಿ ಕ್ರೀಡಾಂಗಣದಲ್ಲಿ ವಿಕಸಿತ ಭಾರತ ಫಲಾನುಭವಿಗಳ ಜೊತೆ Modi ಸಂವಾದವನ್ನ ನಡೆಸಿದ್ರು. ನಾಜೀಮ್ ಅನ್ನೋ ಫಲಾನುಭವಿ ಜೊತೆ ಮಾತನಾಡ್ತಿದ್ದಾಗ ನಾಜೀಮ್ ಅವರು ಪ್ರಧಾನಿ Modi ಅವರ ಜೊತೆ ಸೆಲ್ಫಿ ತೆಗೆದುಕೊಳ್ಳೋ ಬಯಕೆಯನ್ನ ವ್ಯಕ್ತಪಡಿಸಿದ್ರು. ಈ ಯುವಕನ ಆಸೆಯನ್ನ ಈಡೇರಿಸಿದ ಪ್ರಧಾನಿ Modi ಈ ಸೆಲ್ಫಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಸೆಲ್ಫಿಗಾಗಿ ಕೇಳಿದ್ದಕ್ಕೆ ಖಂಡಿತವಾಗಿಯೂ ನಿಮ್ಮನ್ನ ನನ್ನ ಬಳಿ ಕರೆತರಲು ನಾನು SDP ತಂಡವನ್ನ ಕಳಿಸ್ತೀನಿ, ಒಟ್ಟಿಗೆ ಸೆಲ್ಫಿ ತೆಗೆದುಕೊಳ್ಳೋಣ ಅಂತ ನಾಜೀಮ್ ಮಾತಿಗೆ ಒಪ್ಪಿಗೆ ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟ್ ಅನ್ನ ಶೇರ್ ಮಾಡಿಕೊಳ್ಳುವಾಗ PM Modi, ನನ್ನ ಸ್ನೇಹಿತ ನಾಜೀಮ್ ಅವರೊಂದಿಗೆ ಸ್ಮರಣೀಯ ಸೆಲ್ಫಿ, ಅವರ ಒಳ್ಳೆ ಕೆಲಸದಿಂದ ನಾನು ಪ್ರಭಾವಿತನಾಗಿದ್ದೇನೆ. ಸಾರ್ವಜನಿಕ ಸಭೆಯಲ್ಲಿ ಅವರು ಸೆಲ್ಫಿಗೆ ವಿನಂತಿಸಿಕೊಂಡ್ರು, ಅವರು ನನ್ನ ಭೇಟಿಯಾಗಬೇಕು ಅಂತ ಬಯಸಿದ್ರು, ಅವರ ಮುಂದಿನ ಪ್ರಯತ್ನಗಳಿಗೆ ನನ್ನ ಶುಭಾಶಯ ಅಂತ ಬರೆದುಕೊಂಡಿದ್ದಾರೆ. ವಿಕಸಿತ ಭಾರತದ ಫಲಾನುಭವಿ ನಾಜೀಮ್ Modi ಜೊತೆ ಸಂಭಾಷಣೆಯಲ್ಲಿ ತೊಡಗಿದಾಗ, ನಾನು ಜೇನು ನೊಣಗಳಿಂದ ಜೇನುತುಪ್ಪವನ್ನ ಹೊರತೆಗೆಯೋ ಕೆಲಸ ಮಾಡ್ತೀನಿ, 5,000 ಕೆಜಿ ಜೇನು ಮಾರಾಟ ಮಾಡ್ತೀನಿ, ಇದರ ಲಾಭವನ್ನ ನಾನ್ ಮಾತ್ರ ಪಡೆಯೋದಿಲ್ಲ, ನನ್ನೊಂದಿಗೆ ಇತರ ಯುವಕರನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಹಾಗೆ Modi ಅವರು ನಾಜೀಮ್ ಬಳಿ ಮಾತನಾಡ್ತಾ, ನೀವು ಓದ್ತಾ ಇರ್ಬೇಕಾದ್ರೆ ನಿಮ್ಮ ಕನಸು ಏನಾಗಿತ್ತು ಅಂತ ಕೇಳಿದ್ರು. ಇದಕ್ಕೆ ನಾಜೀಮ್, ನಾನು 10ನೇ ತರಗತಿಯಲ್ಲಿದ್ದಾಗ ನನ್ನ ಕುಟುಂಬದವರು ಡಾಕ್ಟರ್ ಅಥವಾ ಎಂಜಿನಿಯರ್ ಆಗು ಅಂತ ಹೇಳ್ತಾ ಇದ್ರು, ಆದ್ರೆ ನಾನು ಕುಟುಂಬ ಸದಸ್ಯರ ಮಾತು ಕೇಳ್ತಾ ಇರಲಿಲ್ಲ ಅಂತ Modi ಜೊತೆ ಮಾತನಾಡಿದ್ರು.